ಎರಡು ಲಕ್ಷ ಗಾಡಿ ಕೊಡ್ತಾ ಇದೀವಿ ಸರ್.
ಎರಡು ಲಕ್ಷಕ್ಕೆ.
ಈ ವೆಹಿಕಲ್ ನ ಬಂದ್ಬಿಟ್ಟು ಬರೀ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಕೊಡ್ತೀನಿ ಸರ್. ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ, ಫುಲ್ಲಿ ಟಾಪ್ ಎಂಡ್ ಮಾಡಲು, ಟ್ವೆಂಟಿ ಪ್ಲಸ್ ಮೈಲೇಜ್ ಅಂತೂ ಆರಾಮಾಗಿ ಕೊಡುತ್ತೆ. ಹೊಸ ವರ್ಷ ಜಿ ಎಸ್ ಟಿ ಕಡಿಮೆ ಅದು ಇದು ಏನಿಲ್ಲ ಸರ್. ಯಾವಾಗಲೂ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಂದ್ರೆ ಆಫರ್, ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ ಲಿಂಕ್ಸ್. ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಕೊಡ್ತೀನಿ ಸರ್. ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ, ಡೀಸೆಲ್ ಗಾಡಿ ಸರ್.
ಓಕೆ,
ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇರೋದು. ನಿಮ್ಮ ಚಾನಲ್ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದ್ರೆ ಬರೀ ಆರು ಲಕ್ಷಕ್ಕೆ ಕೊಟ್ಬಿಡ್ತೀವಿ ಸರ್. ನೈನ್ಟೀನ್ ಮಾಡಲು.
ಆರು ಲಕ್ಷಕ್ಕೆ.
ಲೋನ್ ಅಂತ ಬಂದ್ರೆ ಇದಕ್ಕೂ ಅಷ್ಟೇ ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ವೆಹಿಕಲ್ ಬಂದ್ಬಿಟ್ಟು ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದೀನಿ. ಬರೀ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸಾಕು ಈ ಗಾಡಿ. ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ. ಆರಾಮಾಗಿ ಐ ಟ್ವೆಂಟಿನ ತಗೊಂಡು ಹೋಗ್ಬೋದು. ಸೊ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ತೌಸಂಡ್ ಫೋರ್ಟೀನ್ ಮಾಡಲು, ಥರ್ಡ್ ಓನರ್ ಆಗಿರುತ್ತೆ.
Okay
ಬರೀ ಮೂರು ಲಕ್ಷ ಜೀರೋ ಡಿ ಪಿ ನಲ್ಲಿ ಈ ಗಾಡಿ ಕೊಡ್ತೀನಿ ಸರ್.
ಜೀರೋ.
ಇದಕ್ಕೆ ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನು ಸರ್. ನಿಮ್ಮ ಚಾನಲ್ ಇಂದ ಬರೋರಿಗೆ ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ.
Okay
ಸ್ವಿಫ್ಟ್ ಡಿಸೈರ್ ಯಾರೆಲ್ಲ ನೋಡ್ತಾ ಇದ್ದಾರೆ ಸರ್, ಸ್ವಿಫ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಸರ್. ಕೂಡ ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀವಿ ಸರ್.
okay.
ಲುಕ್ಕಲ್ಲಿರುವಂತ ಗಾಡಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ತಗೊಂಬಲ್ಲಿ
ನಿಮಗೋಸ್ಕರ ಇವತ್ತು ಮತ್ತೊಮ್ಮೆ ನಾನು Sri Nanjundeshwara Car Links ಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು Sri Nanjundeshwara Car Links. ಇವ್ರ ಹತ್ರ ನಿಮಗೆ ತುಂಬಾ ಯೂಸ್ ಸ್ಟಾಕ್ಸ್ ಇರುತ್ತೆ. ಮೂವತ್ತು ಸಾವಿರದಿಂದ ಒಂದು ಲಕ್ಷ ಡೌನ್ ಪೇಮೆಂಟ್ ಎಲ್ಲ ಎಲ್ಲ ಗಾಡಿಗಳು ಸಿಕ್ಬಿಡುತ್ತೆ.
ಸರ್. ಇಪ್ಪತ್ತೈದು ಸಾವಿರದಿಂದನೂ ಸ್ಟಾರ್ಟ್ ಆಗುತ್ತೆ. ಒಂದ್ ಲಕ್ಷ ಒಂದೂವರೆ ಲಕ್ಷ ಜಾಸ್ತಿ, ಅದೇ ಹೈಯೆಸ್ಟ್ ಡೌನ್ ಪೇಮೆಂಟ್ ಇರ್ತದೆ ಸರ್ ನಮ್ಮ.
ಹಾಂ, ಎಷ್ಟಿದೆ ಸರ್ ಕಾರ್ಗಳು ಇವತ್ತು?
ಸರ್ ನಮ್ಮಲ್ಲಿ ಐವತ್ತರಿಂದ ಒಂದು ಐವತ್ತೈದು ಕಾರ್ ಇದೆ ಸರ್ ಇವತ್ತು.
Address ಎಲ್ಲಿ ಬರುತ್ತೆ ಹೇಳಿ?
ಸರ್ ನಮ್ಮ Address ಬಂದ್ಬಿಟ್ಟು ಬೆಂಗಳೂರಲ್ಲಿ ನಾಗರಬಾವಿ ಸರ್ಕಲ್ ಇಂದ towards Mudlupalya main road, Maruti Nagar bus stop ಅಲ್ಲೇ ಇರುತ್ತೆ ಸರ್.
ಓಕೆ ಸರ್, ಇವಾಗ ಜಿ ಎಸ್ ಟಿ ಬೇರೆ ಕಡಿಮೆ ಆಗೋಯ್ತು, ಜೊತೆಗೆ ಹೊಸ ವರ್ಷ ಬೇರೆ ಬರ್ತಾ ಇದೆ.
ಹಾಂ ಸರ್, ಹಾಂ ಸರ್.
ದಯವಿಟ್ಟು ಒಂದು ಒಳ್ಳೆ ಪ್ರೈಸಲ್ಲಿ ಕೊಟ್ಬಿಡಿ ಸರ್ ಎಲ್ಲನೂ.
ಸರ್ ನಮಗೆ ಹೊಸ ವರ್ಷ ಜಿ ಎಸ್ ಟಿ ಕಡಿಮೆ ಅದು ಇದು ಏನಿಲ್ಲ ಸರ್. ಯಾವಾಗಲೂ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಂದ್ರೆ ಆಫರ್, ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಷ್ಟು ಮಾತ್ರ ನಮ್ಗೆ ಗೊತ್ತಿರೋದು. ಆಫರಲ್ಲೇ ಕೊಡೋದು ಸರ್ ನಾವು.
ಓಕೆ ಸರ್, ಫಸ್ಟ್ ಒಂದು ಬಲೆನೋ ಸರ್ ಡೀಟೇಲ್.
ಸರ್ ಬಲೆನೋ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಗಾಡಿ ಇದು.
Okay, ಹಾಂ ಹಾಂ
so ಇದರಲ್ಲಿ A C, power steering, power window, back wiper, defogger, fog lamp ಎಲ್ಲ ಬರ್ತದೆ ಸರ್.
ಓಕೆ.
ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ತಂದ್ರು ಸಾಕು, ಸಿಂಗಲ್ ಓನರ್ ಗಾಡಿ ಆರಾಮ ತಗೊಂಡು ಹೋಗ್ಬೋದು sir.
Petrol diesel sir ಇದು?
Sir petrol variant sir.
Okay, next sir Baleno.
Sir next ಬಂದು ಅದೇ ರೀತಿ ಟೂ ತೌಸಂಡ್ ನೈನ್ಟೀನ್ ಮಾಡಲು ಬಲೆನೋ ಸರ್.
Okay
ಇದು ಬಂದ್ಬಿಟ್ಟು ನಿಮಗೆ ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸಿಂಗಲ್ ಓನರ್ ಗಾಡಿ ಇದು. ಸೊ ಕಿಲೋಮೀಟರ್ ಬಂದು ಬರೀ ಏಯ್ಟಿ ನೈನ್ ತೌಸಂಡ್ ಅಷ್ಟೇ ರನ್ ಆಗಿರುವಂಥದ್ದು.
okay.
So ಇದ್ರಲ್ಲಿ ಕೂಡ ನೋಡಿ ಅಲಾಯ್ ವೀಲ್ ಇದೆ, A C, power steering, power window, back wiper, defogger, fog lamp, dual air bag, inbuilt system, audio control steering ಎಲ್ಲ ಇರುವಂತ ಗಾಡಿ. ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇರೋದು. ನಿಮ್ಮ ಚಾನಲ್ನಿಂದ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದ್ರೆ ಬರೀ ಆರು ಲಕ್ಷಕ್ಕೆ ಕೊಟ್ಬಿಡ್ತೀವಿ ಸರ್. ನೈನ್ಟೀನ್ ಮಾಡಲು.
ಆರು ಲಕ್ಷಕ್ಕೆ.
ಲೋನ್ ಅಂತ ಬಂದ್ರೆ ಇದಕ್ಕೂ ಅಷ್ಟೇ ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಐದುವರೆ ಆರಾಮಾಗಿ ಲೋನ್ ಮಾಡ್ಕೊಡ್ತೀವಿ sir.
Okay, next sir
so ಅದೇ ರೀತಿ ಯಾರೆಲ್ಲ I twenty Activa fully top end ಮಾಡಲು ಆಸ್ತಾ ಆಪ್ಷನಲ್ಲು ಅಂದ್ರೆ R air bag, push button start, back wiper, defogger, fog lamp, rear visor, ಹೊಸ ಲೆದರ್ ಸೀಟ್ ಕವರ್ ಹಾಕಿದ್ದಾರೆ, ಹೊಸ ಟೈರ್ ಹಾಕಿದ್ದಾರೆ, ಗಾಡಿ ಮಾತ್ರ ಬ್ರ್ಯಾಂಡ್ ನ್ಯೂ ತರ ಇದೆ. ಒಂದು ಸಿಂಗಲ್ ಸ್ಕ್ರಾಚ್ ಕೂಡ ವೆಹಿಕಲ್ ಅಲ್ಲಿ ಇಲ್ಲ. ಸೊ ಈ ವೆಹಿಕಲ್ ಬಂದ್ಬಿಟ್ಟು ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದೀನಿ. ಬರೀ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸಾಕು, ಈ ಗಾಡಿ ತಗೊಂಡೋಗ್ಬೋದು ಸರ್.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ಗೆ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ಗೆ ಫುಲ್ಲಿ ಟಾಪ್ ಎಂಡು, ಅದರಲ್ಲೂ diesel variant, twenty twenty plus mileage ಬರೋ ಗಾಡಿ ತಗೊಂಡೋಗ್ಬೋದು sir.
Okay, next sir Duster, Renault Duster.
sir, ಅದೇ ರೀತಿ Duster ಯಾರಾದರೂ ನೋಡ್ತಾ ಇದ್ರೆ, so two thousand fifteen model ಗಾಡಿ ಇದು.
Okay.
ಫೋರ್ಟೀನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, ಫಿಫ್ಟೀನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ.
ಹ್ಞೂ ಹ್ಞೂ
ಸೊ ಗಾಡಿ ಬಂದು second owner, extra class ಆಗಿದೆ ಅಂತಾನೆ ಹೇಳ್ಬೋದು.
okay
ಸೊ ಈ ವೆಹಿಕಲ್ನ ಬರೀ ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ಗಾಡಿ ಕೊಡ್ತಾ ಇದೀವಿ ಸರ್, ಗಾಡಿ ಕೊಡ್ತಾ ಇದೀವಿ ಸರ್. ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್.
okay eighty five P S one ten sir ಇದು?
ಇದು ಬಂದು eighty five P S top end ಮಾಡಲು ಬರುತ್ತೆ sir, diesel variant sir.
Okay, diesel. Okay, next sir.
So ಅದೇ ರೀತಿ ಕ್ರಿಸ್ಟಾ, ಯಾರೆಲ್ಲ ಇನೋವಾ ಕ್ರಿಸ್ಟಾ ನೋಡ್ತಾ ಇದ್ದಾರೆ, so A C, power steering, power window, back wiper, defogger, fog lamp, dual air bag ಎಲ್ಲ ಬರುವಂತ ಗಾಡಿ. ಟೈರ್ ಕೂಡ ಬ್ರಾಂಡ್ ನ್ಯೂ ಇದೆ.
ಓಕೆ,
ಟ್ವೆಂಟಿ ಒನ್ ಮಾಡಲು ಗಾಡಿ ಬರೀ ಹತ್ತೊಂಬತ್ತುವರೆ ಲಕ್ಷ ಗಾಡಿ ಕೊಡ್ತಾ ಇದೀವಿ. ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ತರಲಿ ಸಾಕು, ಇದನ್ನು ಕೂಡ ಕೊಡ್ತೀವಿ ಸರ್.
ಒಂದೂವರೆ ಲಕ್ಷ ಡೌನ್ ಪೇಮೆಂಟಲ್ಲಿ ಕ್ರಿಸ್ಟಾ.
ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಕೊಡ್ತೀವಿ ಸರ್. ಅದೇ ರೀತಿ ಯಾರೆಲ್ಲ ಸ್ಯಾಂಟ್ರೋ ನೋಡ್ತಾ ಇದ್ದಾರೆ, ಟೂ ತೌಸಂಡ್ ಟೆನ್ ಮಾಡಲು ಗಾಡಿ ಇದು.
ಓಕೆ, ಸ್ಯಾಂಟ್ರೋ. Okay,
A C, power steering, power window, back wiper ಎಲ್ಲ ಬರ್ತದೆ, G L S variant. So ಈ ಗಾಡಿ ಬಂದು ಒಂದು ಲಕ್ಷ ತೊಂಬತ್ತು ಸಾವಿರ ಗಾಡಿ ಕೊಡ್ತಾ ಇದೀವಿ ಸರ್.
ಒಂದು ತೊಂಬತ್ತಕ್ಕೆ.
ಬರೇ ಒಂದು ಲಕ್ಷ ತೊಂಬತ್ತು ಸಾವಿರ. ಎಫ್ ಸಿನೂ ರನ್ನಿಂಗ್ ಇದೆ, ಇನ್ಸೂರೆನ್ಸು ರನ್ನಿಂಗ್ ಇದೆ ಸರ್.
ಓಕೆ, ಅದು ಸರ್ ಅದಿದೆಯಾ?
ಅದು ನಮ್ದಲ್ಲ ಸರ್.
ಓಕೆ, ಅದು ನಿಮ್ದಲ್ವಾ ಅದು? ಓಕೆ, ನೆಕ್ಸ್ಟ್ ಇನ್ನು ಒಳಗಡೆ ಕೂಡ ತುಂಬಾ ವೆಹಿಕಲ್ಸ್ ಇರುತ್ತೆ, ಅದ್ರದ್ದು ಕೂಡ ನಾವು ಡೀಟೇಲ್ಸ್ ತಿಳಿಸ್ಕೊಡ್ತೀವಿ. ಸೊ ನೆಕ್ಸ್ಟ್ ಸರ್ ಇದು?
ಸರ್ ಅದೇ ರೀತಿ ಯಾರೆಲ್ಲ ಇಟಿಯೋಸ್ ನೋಡ್ತಾ ಇದ್ದಾರೆ, ಟೂ ತೌಸಂಡ್ ಟ್ವೆಲ್ ಮಾಡಲು ಗಾಡಿ ಇದು. ಸೊ ಬರೇ ಎರಡು ಲಕ್ಷ ತೊಂಬತ್ತೈದು ಸಾವಿರ ಈ ಗಾಡಿ ಕೊಡ್ತಾ ಇದೀವಿ ಸರ್.
ಓಕೆ ಹ್ಞೂ ಹ್ಞೂ
ಡೀಸೆಲ್ ಗಾಡಿ, ಟ್ವೆಂಟಿ ಪ್ಲಸ್ ಮೈಲೇಜು ಕೊಡುತ್ತೆ. ಆರಾಮಾಗಿ ಟೊಯಾಟಾ ಇಂಜಿನ್ ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು.
ಓಕೆ ಓಕೆ
ಫ್ಯಾಮಿಲಿಗೆ ಒಂದು ಒಳ್ಳೆ ಗಾಡಿ ಸರ್ ಇದು. ಸರ್ ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಮಾಡಲು ಗಾಡಿ ಇದು.
ಓಕೆ
ಬರೀ ಎಪ್ಪತ್ತೊಂದು ಎಪ್ಪತ್ತೊಂಬತ್ತು ಸಾವಿರ ರನ್ ಆಗಿದೆ ಗಾಡಿ.
ಹ್ಞೂ ಹ್ಞೂ
ಸೊ ಮ್ಯಾಗ್ನಾ ಪ್ಲಸ್ ಆಗಿರೋದ್ರಿಂದ A C, power steering, power window, dual air bag, audio control steering ಎಲ್ಲ ಬರ್ತದೆ.
ಓಕೆ
ಸೊ ಇದರಲ್ಲಿ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಕೂಡ ಹಾಕೊಡ್ತೀವಿ ಈ ವೆಹಿಕಲ್ ಅಲ್ಲಿ.
ಹಾಂ ಹಾಂ
ಸೊ ಈ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ. ಬರೀ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರು ಸಾಕು.
okay
ಟ್ವೆಂಟಿ ಮಾಡಲು ಆರಾಮಾಗಿ ಐ ಟ್ವೆಂಟಿನ ತಗೊಂಡು ಹೋಗ್ಬೋದು. ಸೊ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್ ಇದು.
okay okay sir, next sir.
So ಅದೇ ರೀತಿ ಯಾರೆಲ್ಲ ಫೋರ್ಡ್ ಫಿಗೋ ನೋಡ್ತಾ ಇದ್ದಾರೆ, ಟೂ ತೌಸಂಡ್ ತರ್ಟೀನ್ ಮಾಡಲು ಗಾಡಿ ಇದಾಗಿರುತ್ತೆ.
Okay.
So third owner ಆಗಿದೆ. ಈ ವೆಹಿಕಲ್ ಬರೀ ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೆ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ
ಟ್ವೆಂಟಿ ಪ್ಲಸ್ ಮೈಲೇಜ್ ಅಂತೂ ಕೊಡುತ್ತೆ ಡೀಸೆಲ್ ಗಾಡಿ sir.
ಒಂದು ತೊಂಬತ್ತಕ್ಕೆ. Okay sir, next sir.
So ಅದೇ ರೀತಿ ಯಾರೆಲ್ಲ ಟಾಟಾ ನೆಕ್ಸನ್ ನೋಡ್ತಾ ಇದ್ದಾರೆ ಸರ್, ಅವ್ರಿಗಂತೂ ಒಳ್ಳೆ ಪ್ರೈಸ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಎಕ್ಸೆಡ್ ಪ್ಲಸ್ ಇದು. A C, power steering, power window, back wiper, defogger, fog lamp ಮತ್ತೆ ಪುಷ್ ಬಟನ್ ಸ್ಟಾರ್ಟು, ಕಂಪ್ನಿಯಿಂದ ಅಲಾಯ್ ವೀಲ್ ಬರುತ್ತೆ, ಆಡಿಯೋ ಕಂಟ್ರೋಲ್ ಸ್ಟೇರಿಂಗ್ ಬರುತ್ತೆ, ರೇರ್ ವೈಸರ್ ಬರುತ್ತೆ, ಡ್ಯೂಯಲ್ ಕಲರ್ ಇದೆ, ಬ್ಲೂಗೆ ವಿತ್ ಸಿಲ್ವರ್ ಕಲರ್ ಮ್ಯಾಚಿಂಗ್ ಇದೆ.
Okay okay
so ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಫುಲ್ಲಿ ಟಾಪ್ ಎಂಡ್ ಮಾಡಲು, ಟ್ವೆಂಟಿ ಪ್ಲಸ್ ಮೈಲೇಜ್ ಅಂತೂ ಆರಾಮಾಗಿ ಕೊಡುತ್ತೆ. ಸಿಂಗಲ್ ಓನರು, ಎಪ್ಪತ್ತೆಂಟು ಸಾವಿರ ಓಡೋದು ಅಷ್ಟೇ ವೀಕ್ಷಕರೇ. ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ. ಬರೀ ಒಂದು ಟೂ ವೀಲರ್ ಡೌನ್ ಪೇಮೆಂಟ್ ಅಂದ್ರೆ ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತಂದ್ರು ಸಾಕು, ಆರಾಮ ತಗೊಂಡೋಗ್ಬೋದು sir.
okay sir, next sir.
Sir ಅದೇ ರೀತಿ ಯಾರೆಲ್ಲ I ten ನೋಡ್ತಾ ಇದ್ದಾರೆ, ಸ್ಪೋರ್ಟ್ಸ್ ಆಪ್ಷನಲ್ ಗಾಡಿ. ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಲ್ ಸ್ಪೋರ್ಟ್ಸ್ ಆಗಿರುತ್ತೆ. ಎರಡು ಲಕ್ಷ ಅರವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೊಡ್ತೀನಿ ಸರ್.
ಅರವತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು ಸರ್. ಅದೇ ರೀತಿ WagonR ಯಾರೆಲ್ಲ ನೋಡ್ತಾ ಇದ್ದಾರೆ, ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಥರ್ಡ್ ಓನರ್ ಆಗಿರುತ್ತೆ.
ಓಕೆ, next sir.
ಬರೇ ಮೂರು ಲಕ್ಷ ಜೀರೋ ಡಿ ಪಿ ನಲ್ಲಿ ಈ ಗಾಡಿ ಕೊಡ್ತೀನಿ ಸರ್.
ಝೀರೋ ಡಿ ಪಿಲಿ.
ಹೌದು ಸರ್.
Okay, next sir.
ಅದೇ ರೀತಿ ಯಾರೆಲ್ಲ ಟಿ ವಿ ತ್ರೀ ಹಂಡ್ರೆಡ್ ಒಂದು ಫ್ಯಾಮಿಲಿಗೆ ಸರ್, ಏಳು ಜನ ಎಂಟು ಜನ ಇದೀವಿ ಸರ್, ನಾವು ಎಲ್ಲರೂ ಓಡಾಡಬೇಕು ಅಂದ್ರೆ ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಟೂ ತೌಸಂಡ್ ಏಯ್ಟೀನ್ ಮಾಡಲು, ಅದರಲ್ಲೂ ಟಿ ಟೆನ್ ಪ್ಲಸ್ ಅಂದ್ರೆ ಫುಲ್ಲಿ ಟಾಪ್ ಎಂಡ್ ಇರುತ್ತೆ ಇದು. A C, power steering, power window, air bag, rear visor, ಕಂಪ್ನಿಯಿಂದ alloy wheel, brand new tyre, brand new seat cover ಎಲ್ಲ ಅಳವಡಿಸಿರುವಂತ ಗಾಡಿ. ಸೊ ಈ ವೆಹಿಕಲ್ ನ ಬಂದ್ಬಿಟ್ಟು ಬರೀ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ.
ಓಕೆ
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಕೊಡ್ತೀನಿ ಸರ್.
ಓಕೆ, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಬರೀ ಇಪ್ಪತ್ತೈದು ಸಾವಿರ ಆನೆ ಕೊಡ್ತಾ ಇರೋದು ಸರ್.
ಓಕೆ, ಇಪ್ಪತ್ತೈದು ಸಾವಿರ ಆನೆ.
ಹದಿನೆಂಟರಿಂದ ಇಪ್ಪತ್ತು ಮೈಲೇಜ್ ಬರುವಂತ ಆನೆ ಕೊಡ್ತಾ ಇದೀನಿ sir.
Okay, next sir.
So ಅದೇ ರೀತಿ ಯಾರೆಲ್ಲ ನೋಡ್ತಾ ಇದಾರೆ ಎರ್ಟಿಗಾ, ಬಡವ್ರ ಬಾದಾಮಿ ಅಂತಾನೆ ಹೇಳ್ಬೋದು.
ಹ್ಞೂ
ಟೂ ತೌಸಂಡ್ ಟ್ವೆಲ್ ಮಾಡಲು, ಬರೀ ಐದು ಲಕ್ಷ ಗಾಡಿ ಕೊಡ್ತಾ ಇದೀನಿ ಸರ್.
ಓಕೆ
ಇದಕ್ಕೆ ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನು ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟಲ್ಲಿ.
ಹೌದು ಸರ್. ಅದೇ ರೀತಿ ಯಾರಾದ್ರೂ ಟಿ ಸಿಕ್ಸ್ ಪ್ಲಸ್ ನೋಡ್ತಾ ಇದ್ದೀರಾ, ಅದರಲ್ಲೂ silver colour T V three hundred, ಎಂಟು ಜನ ಓಡಾಡೋ, ಇಪ್ಪತ್ತು ಮೈಲೇಜ್ ಬರುವಂತ ಗಾಡಿ ನೋಡ್ತಾ ಇದ್ದೀರಾ ಸರ್.
ಓಕೆ
ಮಾರ್ಕೆಟಿಂಗ್ ಪ್ರೈಸ್ ಆರು ಅರವತ್ತೈದು ಹಾಕಿದೀವಿ ಸರ್. ನಿಮ್ ಚಾನಲ್ ಇಂದ ಬರೋರಿಗೆ ಐದು ಲಕ್ಷ ಎಂಬತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ. ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ತಗೊಂಡು ಸರ್. ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಎಲ್ಲ ಇರುವಂತ ಗಾಡಿ ಸರ್ ಇದು.
ಓಕೆ, ನೆಕ್ಸ್ಟ್ ಸರ್, ಲಾಸ್ಟ್ ವಿಡಿಯೋದಲ್ಲಿ ಧೀರನಾಗಿ ಓಡಿದಂಥ ಗಾಡಿ.
<laughs> ಸರ್, ಇದು ಸ್ಕಾರ್ಪಿಯೋ.
ಓಕೆ, ಹಾಂ ಹಾಂ
ಸೊ ಇದು ಬಂದ್ಬಿಟ್ಟು ಟೂ ತೌಸಂಡ್ ಫೈವ್ ಮಾಡಲು, ಆಲ್ಟೋ ಪ್ರೈಸ್ ಅಲ್ಲಿ ಕೊಡ್ತಾರ ಅಂತದ್ದು ಸರ್ ಇದು.
ಓಕೆ, ಹಾಂ ಹಾಂ
ಸೊ ಫ್ರೆಶ್ ಐದು ವರ್ಷ ಎಫ್ ಸಿ ಮಾಡ್ಕೊಡ್ತೀವಿ, ಒಂದು ವರ್ಷ ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ.
ಓಕೆ,
ಬರೀ ಎರಡು ಲಕ್ಷ ಗಾಡಿ ಕೊಡ್ತಾ ಇದೀವಿ ಸರ್.
ಎರಡು ಲಕ್ಷಕ್ಕೆ.
ಫ್ಯಾನ್ಸಿ ಅಲಾಯ್ ವೀಲ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು ಸರ್.
ಓಕೆ, ಅದು ಕೂಡ ಲೋ ಬಜೆಟಲ್ಲಿ ಬೇಕು ಅನ್ನೋರಿಗೆ.
ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ಸರ್.
ಓಕೆ
ಅದೇ ರೀತಿ ಯಾರೆಲ್ಲ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಡಸ್ಟರ್ ನೋಡ್ತಾ ಇದ್ದಾರೆ, ಆರ್ ಎಕ್ಸ್ ಝೆಡ್ ಪ್ಲಸ್ ಇದು.
Okay,
So fully top end ಮಾಡಲಾಗಿರುತ್ತೆ, one ten P S ಆಗಿರುತ್ತೆ. ಮಾರ್ಕೆಟಿಂಗ್ ಪ್ರೈಸ್ ಬಂದು ಆರು ಇಪ್ಪತ್ತೈದು ಹಾಕಿದೀವಿ.
ಹಾಂ ಹಾಂ okay
ನಿಮ್ಮ ಚಾನಲ್ ಇಂದ ಬರೋರಿಗೆ ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ. ಬರೀ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ತಗೊಂಬರ್ಲಿ, ಆರಾಮ ತಗೊಂಡೋಗ್ಲಿ sir.
okay, next sir.
So ಅದೇ ರೀತಿ ಯಾರೆಲ್ಲ I twenty ನೋಡ್ತಾ ಇದ್ದಾರೆ, ಸೊ ಇದಂತೂ I twenty ಅಂತ ಬಂದ್ರೆ ಒಂದು ಹತ್ತು ಗಾಡಿ ಇದೆ ಸರ್ ನಮ್ಮಲ್ಲಿ ಇವತ್ತು.
Okay.
So ಇನ್ನೂ ನಾಲ್ಕು ಗಾಡಿ ಪಾಲಿಶ್ಗೆ ಹೋಗಿದೆ, ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ಈ ಗಾಡಿ ಬಂದ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಎಸ್ ಎಕ್ಸ್ ಆಪ್ಷನಲ್ ಆಗಿರೋದ್ರಿಂದ R air bag, A C, power steering, power window, back wiper, defogger, fog lamp, automatic mirror, ಕಂಪ್ನಿಯಿಂದ ಅಲಾಯ್ ವೀಲ್ ಬರುತ್ತೆ.
ಹ್ಞೂ ಹ್ಞೂ
ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ, ಬ್ರ್ಯಾಂಡ್ ನ್ಯೂ ಸೀಟ್ ಕವರ್ ಹಾಕಿದ್ದಾರೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಅಂತಾನೆ ಹೇಳ್ಬೋದು, blue with white.
Okay.
So ಈ ಗಾಡಿನ ಬಂದ್ಬಿಟ್ಟು ಅರವತ್ಮೂರು ಸಾವಿರ ಗಾಡಿ ಓಡಿದೆ ಸರ್.
ಹ್ಞೂ ಹ್ಞೂ
ಈ ಗಾಡಿನ ಬರೀ ಐದು ಲಕ್ಷ ಅರವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಲಭ್ಯ ಇದೆ ಸರ್.
ಓಕೆ, ಅದು ಅರವತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು ಸರ್. ಅದೇ ರೀತಿ ಯಾರಾದ್ರೂ ವರ್ನಾ ಫ್ಲೂಯಿಡಿಕ್ ನೋಡ್ತಾ ಇದ್ರೆ, ಸೊ ಆಟೋಮೆಟಿಕ್ ಸರ್ ಇದು, ಫೋರ್ಟೀನ್ ಮಾಡಲು, ಡೀಸೆಲ್, ಐದು ಲಕ್ಷ ಮೂವತ್ತು ಸಾವಿರ ಗಾಡಿ ಕೊಡ್ತಾ ಇದೀನಿ.
ಓಕೆ, ಹ್ಞೂ ಹ್ಞೂ
ಬರೀ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ. ಅದನ್ನು ಕೂಡ ಅದು ಎಸ್ ಎಕ್ಸ್ ಆಪ್ಷನ್, ಆರ್ air bag, automatic, dual tone diesel ಗಾಡಿ ಸರ್ ಅದು.
ಓಕೆ, ಅದು ಕೂಡ ಡೀಸೆಲ್, ಏಯ್ಟೀನ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರೋದು.
ಹೌದು ಸರ್.
ನೆಕ್ಸ್ಟ್ ಸರ್,
ಸೊ ಇವತ್ತೆಲ್ಲ ಸ್ವಿಫ್ಟ್ ಡಿಸೈರ್ ಯಾರೆಲ್ಲ ನೋಡ್ತಾ ಇದ್ದಾರೆ ಸರ್, ಸ್ವಿಫ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಸರ್ ಬರೀ ಐದು ಇಪ್ಪತ್ತೈದು, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀನಿ ಸರ್.
ಮಾಡಲು ಸರ್ ಅದು
Sir, two thousand sixteen ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್.
ಎಷ್ಟು ಓಡಿರ್ಬೋದು ಅದು?
ಸರ್, ಗಾಡಿ ಓಡಿರೋ ಕಿಲೋಮೀಟರ್ ಬಂದು ಎಂಬತ್ತಾರು ಸಾವಿರ ಓಡಿದೆ, ಸೆಕೆಂಡ್ ಓನರ್ ಆಗಿದೆ, ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ ಸರ್.
Petrol variant.
ಹೌದು ಸರ್. ಸೊ ಅದೇ ರೀತಿ ಅಪ್ಪಲ್ ಶೇಪಲ್ಲಿ ಇವತ್ತು ಡಿಮ್ಯಾಂಡೆಡ್ ಸ್ವಿಫ್ಟ್ ಅಂತಾನೆ ಹೇಳ್ಬೋದು.
Okay, next sir.
ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರು, ಬರೇ ಗಾಡಿ ಓಡಿರೋ ಅಂಥದ್ದು ಎಂಬತ್ತಾರು ಸಾವಿರ ಓಡಿರೋ ಅಂತ ಗಾಡಿ. So brand new tyre ಹಾಕಿದ್ದಾರೆ, ಬ್ರ್ಯಾಂಡ್ ನ್ಯೂ ಸೀಟ್ ಕವರ್ ಹಾಕಿದ್ದಾರೆ.
Okay
ಇದಕ್ಕೂ ಕೂಡ ಫ್ಯಾನ್ಸಿ ಅಲಾಯ್ ವೀಲ್ ಕೂಡ ಹಾಕೊಡ್ತೀವಿ. ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀವಿ. ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಈ ಗಾಡಿನೂ ಕೊಡ್ತೀವಿ ಸರ್.
okay, next sir.
so ಅದೇ ರೀತಿ ಯಾರೆಲ್ಲ I twenty ನೋಡ್ತಾ ಇದ್ದಾರೆ, ಆಗ್ಲೇ ಹೇಳಿದ್ದೀನಿ ಸರ್, ಹತ್ತು ಗಾಡಿ ಮೇಲಿದೆ ನಮ್ಮಲ್ಲಿ I twenty ಅಂತ.
ಸೊ ಅದೇ ರೀತಿ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಗಾಡಿ ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಓಕೆ,
ಸ್ಪೋರ್ಟ್ಸ್ ಆಪ್ಷನ್ ಅಲ್ಲೂ ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್. ಅದರಲ್ಲೂ After market alloy wheel ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಇರುವಂತ ಗಾಡಿ sir.
ಐವತ್ತು ಸಾವಿರ down payment. Petrol diesel sir ಅದು?
Sir petrol variant sir.
Petrol variant.
ಹೌದು sir.
Okay, next sir.
Verna ಫ್ಲೂಯಿಡಿಕ್ ಎಲ್ಲ ಯಾರೆಲ್ಲ ನೋಡ್ತಾ ಇದ್ದಾರೆ, R air bag, push button start ಗಾಡಿ ನಾಲ್ಕು ಲಕ್ಷ ನಲವತ್ತೈದು ಸಾವಿರಕ್ಕೆ ಸರ್. ಯಾವತ್ತು ಹೇಳ್ತೀವಿ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಸರ್. ನಮ್ಗೆ ಯುಗಾದಿ ಅನ್ನೋದಿಲ್ಲ, ಮಾರ್ನಮಿ ಅನ್ನೋದಿಲ್ಲ, ಆಯುಧ ಪೂಜೆ ಅನ್ನೋದಿಲ್ಲ ಸರ್, ನಿಮಗೆ ಇಯರ್ ಎಂಡ್ ಅನ್ನೋದಿಲ್ಲ ಸರ್. ಯಾವತ್ತು ಆಫರ್ ಸರ್ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀವಿ ಸರ್.
ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ.
ಬರೇ ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ R air bag, push button start ಇರುವಂತ ವರ್ನಾ ಫ್ಲೂಯಿಡಿಕ್ಕು ಫೋರ್ಟೀನ್ ಮಾಡಲು ಗಾಡಿ ಕೊಡ್ತಾ ಇದ್ದೀನಿ.
Price sir?
ನಲವತ್ತೈದು ಸಾವಿರ ಡೌನ್ ಪೇಮೆಂಟ್, ನಾಲ್ಕು ನಲವತ್ತೈದು ಸರ್.
ನಾಲ್ಕು ನಲ್ವತ್ತೈದಕ್ಕೆ.
ಹೌದು ಸರ್, ಆಫರ್ ಅಂದ್ರೆ offer, Nanjundeshwara Car Links offer sir. So ಅದೇ ರೀತಿ ಟ್ವೆಂಟಿ ಮಾಡಲು ಸ್ವಿಫ್ಟ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸರ್, ಈ ಗಾಡಿನ ಬಂದ್ಬಿಟ್ಟು ಬರೇ ಈ ಕಿಲೋಮೀಟರ್ ಓಡಿರೋದು ಎಂಬತ್ತಾರು ಸಾವಿರ ಓಡಿರೋ ಗಾಡಿ.
Okay, next sir. ಹ್ಞೂ ಹ್ಞೂ
ಇದರಲ್ಲೂ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, back wiper, defogger, fog lamp ಎಲ್ಲ ಇರುವಂತ ಗಾಡಿ.
ಹ್ಞೂ ಹ್ಞೂ
ಸೊ ಈ ವೆಹಿಕಲ್ ನ ಬಂದ್ಬಿಟ್ಟು ಬರೇ ಆರು ಲಕ್ಷ ಗಾಡಿ ಕೊಡ್ತಾರ ಅಂತದ್ದು. ಇದಕ್ಕೂ ಕೂಡ ಐವತ್ತೈದು ಸಾವಿರ ಡೌನ್ ಪೇಮೆಂಟ್ ಗಾಡಿ ಕೊಡ್ತೀವಿ ಸರ್.
ಓಕೆ, ಮಾಡಲು ಸರ್ ಇದು?
ಸರ್ ಎರಡ್ ಸಾವಿರದ ಇಪ್ಪತ್ತನೇ ಮಾಡಲು ಸರ್ ಗಾಡಿ ಇದು, ಬರೇ ಎಂಬತ್ಮೂರು ಸಾವಿರ ಓಡಿರುವಂತ ಗಾಡಿ, petrol variant sir.
Okay, next sir.
Sir Polo, ನಿಮ್ಮ ಫೇವರೇಟ್ ಪೋಲೋ ಅಂತಾನೆ ಹೇಳ್ಬೋದು.
Mini Rocket. ಹೌದು.
ಸೊ ಇದು ಬಂದು I line ಆಗಿರುತ್ತೆ, ಟೂ ತೌಸಂಡ್ ತರ್ಟೀನ್ ಮಾಡಲು ಗಾಡಿ ಸರ್.
ಓಕೆ,
ಬರೀ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಇಪ್ಪತ್ತೆರಡು ಮೈಲೇಜ್ ಬರುವಂತ ಪೋಲೋ ಕೊಡ್ತೀನಿ ಸರ್.
ಅದು ಕೂಡ ಡೀಸೆಲು.
ಡೀಸೆಲ್ ಗಾಡಿ sir.
Okay, next sir ಮತ್ತೊಂದು.
sir ಅದೇ ರೀತಿ ಇನ್ನೊಂದು ನಿಮ್ ಫೇವ್ರೇಟ್ ಪೋಲೋ ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಸ್ಪೋರ್ಟ್ಸಿ ಲುಕ್ ಅಲ್ಲಿ ಇರುವಂತ ಗಾಡಿ, ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ತಗೊಂಬಲ್ಲಿ ಸ್ಪೋರ್ಟ್ಸಿ ಲುಕ್ ಇರುವಂತ ಪೋಲೋ ತಗೊಂಡೋಗ್ಲಿ ಸರ್.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್ ಇದು ಪೆಟ್ರೋಲ್ ಬರುತ್ತೆ, ಅದು ಡೀಸೆಲ್ ಬರುತ್ತೆ ಸರ್.
ಓಕೆ, ಡೀಸೆಲ್ ಬೇಕಾ ಡೀಸೆಲ್, ಪೆಟ್ರೋಲ್ ಬೇಕಾ ಪೆಟ್ರೋಲು?
ಪೆಟ್ರೋಲ್ ಬೇಕಾ ಪೆಟ್ರೋಲ್, ಎಲ್ಲ ಆಪ್ಷನ್ ಇದೆ ಇದು. ಅದೇ ರೀತಿ ಇನ್ನೊಂದು I twenty, ನಿಮ್ಗೆ ಆಗ್ಲೇ ಹೇಳದಂತೆ ಹತ್ತು I twenty ಇದೆ ಅಂತ ಹೇಳಿದೆ, ಆರು ತೋರಿಸ್ತಾ ಇದೀನಿ, ಇನ್ನೂ ನಾಲ್ಕು ಬರ್ತಾ ಇದೆ.
ಹಾಂ,
ಸೊ ಇದು ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಿ ಏಯ್ಟೀನ್ ಮಾಡಲು ಗಾಡಿ ಇದು.
ಓಕೆ. ಹ್ಞೂ ಹ್ಞೂ
ಸೊ ಈ ಗಾಡಿ ಬಂದು ಬರೇ ಎಪ್ಪತ್ಮೂರು ಸಾವಿರ ರನ್ ಆಗಿದೆ. ಅದರಲ್ಲೂ ಎಸ್ ಎಕ್ಸ್ ಆಪ್ಷನಲ್ಲು, ಅಂದ್ರೆ A C, power steering, power window ಎಲ್ಲ ಇದೆ.
ಓಕೆ.
ಸೊ ಇಂಟೀರಿಯರ್ ಕೂಡ ನೀವು ನೋಡ್ಬೋದು ಸರ್, ತುಂಬಾ ಅಂದ್ರೆ ತುಂಬಾ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ವೆಹಿಕಲ್.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಸೊ ಇದು ಆರ್ ಏರ್ ಬ್ಯಾಗ್ ಬರುತ್ತೆ, back wiper, defogger, fog lamp, audio control steering, inbuilt system, so automatic mirror ಕೂಡ ಬರುತ್ತೆ.
ಹ್ಞೂ ಹ್ಞೂ
ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಅದರಲ್ಲೂ diesel variant, twenty twenty plus mileage ಅಂತೂ ಬರುತ್ತೆ.
ಹ್ಞೂ ಹ್ಞೂ
ಸೊ ಈ ಗಾಡಿನ ಮಾರ್ಕೆಟಿಂಗ್ ಪ್ರೈಸ್ ಏಳು ಕಾಲು ಲಕ್ಷ ಇದೆ, ಬರೀ ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತಾ ಇದೀವಿ. ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಆರ್ ಏರ್ ಬ್ಯಾಗ್ ಗಾಡಿ, ಡೀಸೆಲ್ ಗಾಡಿ ತಗೊಂಡೋಗ್ಬೋದು ಸರ್.
ಓಕೆ, ಎಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು ಸರ್. ಅದೇ ರೀತಿ ಯಾರಾದ್ರೂ ಕ್ವಿಡ್ ಏನಾದ್ರು ನೋಡ್ತಾ ಇದ್ರೆ ಬರೀ ಐವತ್ತು ಸಾವಿರ ಓಡಿರುವಂತ ಗಾಡಿ ಸರ್ ಅದು.
Okay, next sir. Okay
ಅದರಲ್ಲೂ ನಿಮಗೆ automatic Kwid two thousand nineteen ಮಾಡಲು.
okay.
So R X T plus ಇರೋದ್ರಿಂದ ನಿಮಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, A C, power steering, power window, back wiper, defogger, fog lamp, rear visor, inbuilt system, reverse camera ಎಲ್ಲ ಬರುವಂತ ಗಾಡಿ ಸರ್ ಅದು.
ಹ್ಞೂ ಓಕೆ.
ಬರೇ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ ಸರ್.
ಹ್ಞೂ ಹ್ಞೂ
ಇಪ್ಪತ್ತೈದು ಸಾವಿರ ಕೊಡ್ಲಿ, ಎಪ್ಪತ್ತೈದು ಸಾವಿರ ಕೊಡ್ಲಿ, ಪ್ರೊಫೈಲ್ ಒಂದು ಚೆನ್ನಾಗಿರ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಓಕೆ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಖಂಡಿತ ಸರ್.
ಓಕೆ, Diesel.
So ಇನ್ನೊಂದು Swift Dzire Z A plus, A C, power steering, power window ಎಲ್ಲ, back wiper, defogger, fog lamp ಮತ್ತೆ touch screen system, push button start, ಒಳ್ಳೆ brand new leather seat cover ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿ ಕಣ್ಮುಂದೆ ನೀವು ನೋಡ್ತಾ ಇರ್ಬೋದು. ಅದರಲ್ಲೂ ಡೀಸೆಲ್ ವೆಹಿಕಲ್, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ.
ಸೊ ಈ ಗಾಡಿನ ಬಂದ್ಬಿಟ್ಟು ಐದು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬರೀ ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮಾಗಿ single owner, Z A plus diesel ಗಾಡಿ ತಗೊಂಡೋಗ್ಲಿ sir.
Okay, next sir.
Sir, ಯಾರೆಲ್ಲ ನೋಡ್ತಾ ಇದ್ದಾರೆ, ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಟೂ ತೌಸಂಡ್ ತರ್ಟೀನ್ ಮಾಡಲು ಗಾಡಿ ಇದಾಗಿರುತ್ತೆ. ಅದರಲ್ಲೂ after market fancy alloy wheel ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಬ್ಯಾಕ್ ವೈಪರ್ ಇದೆ, ಹೊಸ ಲೆದರ್ ಸೀಟ್ ಕವರ್ ಇದೆ, brand new tyre ಹಾಕಿರುವಂತ ಗಾಡಿ.
Okay
ಬರೇ ಮೂರು ಲಕ್ಷ ಎಂಬತ್ತು ಸಾವಿರಕ್ಕೆ ತರ್ಟೀನ್ ಮಾಡಲು ಡೀಸೆಲ್ ಗಾಡಿ ಕೊಡ್ತೀನಿ ಸರ್.
ಓಕೆ, ಮೂರು ಎಂಬತ್ತಕ್ಕೆ.
ಬರೇ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಆರಾಮ ತೊಗೊಂಡೋಗ್ಬೋದು sir.
Okay, next sir.
Sir, Etios Liva ಯಾರೆಲ್ಲ ನೋಡ್ತಾ ಇದ್ದಾರೆ, ಲೆವೆನ್ ಮಾಡಲು, ಬರೇ ಎಪ್ಪತ್ತೆರಡು ಸಾವಿರ ಓಡುವಂತ ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ,
ಸೊ ಈ ವೆಹಿಕಲ್ನ ಬಂದ್ಬಿಟ್ಟು ಬರೇ ಮೂರು ಕಾಲು ಲಕ್ಷ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಸೊ ನಿಮ್ಮ ಚಾನಲ್ ಇಂದ ಬರೋರಿಗೆ ಮೂರು ಲಕ್ಷಕ್ಕೆ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್ ಗಾಡಿ.
ಮೂರು ಲಕ್ಷಕ್ಕೆ.
ಬರೇ ಮೂರು ಲಕ್ಷಕ್ಕೆ ಎಪ್ಪತ್ತೆರಡು ಸಾವಿರ ಓಡುವಂತ ಟೊಯಾಟಾ ಇಟಿಯೋಸ್ ಲೀವಾ ಕೊಡ್ತಾ ಇರೋದು sir.
Okay, next sir.
Sir, next ಯಾರೆಲ್ಲ ನೋಡ್ತಾ ಇದ್ದಾರೆ, ಯಾವ ಗಾಡಿ ಸರ್ ಇದು? ಒಂದು ನಿಮಿಷ, ಎಸ್ ಕ್ರಾಸ್. ಸರ್, ನೆಕ್ಸ್ಟ್ ಯಾರೆಲ್ಲ ನೋಡ್ತಾ ಇದ್ದಾರೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಆಲ್ಫಾ ವೇರಿಯಂಟ್ ಎಸ್ ಕ್ರಾಸ್ ಸರ್ ಇದು.
ಹಾಂ ಸರ್. ಓಕೆ,
ಅದರಲ್ಲೂ ಡೀಸೆಲ್ ಗಾಡಿ, ಬರೇ ತೊಂಬತ್ಮೂರು ಸಾವಿರ ಓಡಿದೆ, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಹಾಂ ಹಾಂ
ಸೊ ವೈಟ್ ಕಲರು, ಅದರಲ್ಲೂ single owner, brand new tyre ಇದೆ, ಬ್ರ್ಯಾಂಡ್ ನ್ಯೂ ಸೀಟ್ ಕವರ್ ಇದೆ. ಆಲ್ಫಾ ಅಂದ್ರೆ fully top end, A C, power steering, power window, dual air bag, back wiper, defogger, fog lamp, rear visor, Android touch screen system ಇದರಲ್ಲೇ ಬರ್ತದೆ ಇನ್ಬಿಲ್ಟ್ ಆಗಿ.
ಹ್ಞೂ ಹ್ಞೂ
ವೆಹಿಕಲ್ ಕೂಡ ತುಂಬಾ ಚೆನ್ನಾಗಿದೆ. Diesel twenty twenty plus mileage ಕೊಡುತ್ತೆ. ಸೊ ಈ ವೆಹಿಕಲ್ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ. ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡೋಗ್ಲಿ ಸರ್.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ, ಅದು ಕೂಡ S cross.
ಹೌದು ಸರ್. Sir, ಅದೇ ರೀತಿ ಯಾರಾದ್ರೂ ಸನ್ರೂಫ್ ಗಾಡಿ ಬೇಕಾ ಸರ್? ಸನ್ರೂಫ್ ಅಲ್ಲಿ ಓಡಾಡೋ ಅಂತ ಗಾಡಿ ಬೇಕಾ ಸರ್? ಬರೀ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
Okay
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ, ಟೂ ವೀಲರ್ ಡೌನ್ ಪೇಮೆಂಟ್ ಅಲ್ಲಿ ಇವತ್ತು ಕಿಯಾ ಕೊಡ್ತಾ ಇದ್ದೀನಿ ಸರ್. ಅದ್ರಲ್ಲೂ with sunroof, ಅದರಲ್ಲೂ diesel variant, twenty twenty plus mileage ಬರುತ್ತೆ ಸರ್.
okay, with sun roof. ಓಕೆ, ಮಾಡಲು ಸರ್ ಇದು?
ಸರ್, ಎರಡು ಸಾವಿರದ ಇಪ್ಪತ್ತನೇ ಮಾಡಲು ಗಾಡಿ ಸರ್.
ಓಕೆ, ಎರಡು ಸಾವಿರದ ಇಪ್ಪತ್ತನೇ ಮಾಡಲು.
ಹೌದು sir.
Okay, next sir.
Sir, Ertiga.
ಹ್ಞೂ ಹ್ಞೂ
Ertiga ಅಂದ್ರೆ ಬಡವ್ರ ಬಾದಾಮಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹದಿನೆಂಟರಿಂದ ಇಪ್ಪತ್ತು ಮೈಲೇಜು, ಬರೇ ಲೋ ಸರ್ವಿಸ್ ಮೇಂಟೆನೆನ್ಸ್ ಅಲ್ಲಿ ಯಾವ್ದಾನ ಗಾಡಿ ಇದೆ ಅಂದ್ರೆ ಅದು ಮಾರುತಿ ಎರ್ಟಿಗಾ ಒಂದೇನೇನೆ. ಎಂಟು ಜನ ಓಡಾಡ್ಬೋದು ಟ್ವೆಂಟಿ ಪ್ಲಸ್ ಮೈಲೇಜ್ ಅಲ್ಲಿ. ಸೊ ಇದರಲ್ಲಿ Z A plus two thousand seventeen ಮಾಡಲಿ ಗಾಡಿ ಇದಾಗಿರುತ್ತೆ. ಅದರಲ್ಲೂ push button start, A C, power steering, power window, back wiper, defogger, fog lamp, ಮತ್ತೆ air bag, inbuilt system, audio control steering, automatic mirror ಎಲ್ಲ ಬರೋ ಅಂತ ಗಾಡಿ. ಬರೀ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಲಭ್ಯ ಇದೆ ಸರ್.
ಓಕೆ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ. Okay, ನೆಕ್ಸ್ಟ್ ಸರ್.
ಹೌದು ಸರ್. ಅದೇ ರೀತಿ ಯಾರೆಲ್ಲ X U V three hundred ಒಳ್ಳೆ ಗಾಡಿ ಬೇಕು ಅಂತ ನೋಡ್ತಾ ಇದ್ದೀರಾ ವೀಕ್ಷಕರೇ, ಟೂ ತೌಸಂಡ್ ನೈನ್ಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಇದು.
ಓಕೆ,
ಕಿಲೋಮೀಟರ್ ಬಂದು ನೈಂಟಿ ಟೂ ತೌಸಂಡ್ ಅಷ್ಟೇ ರನ್ ಆಗಿದೆ.
ಹ್ಞೂ
ಸೊ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಗಾಡಿ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ಒಂದು ಟೂ ವೀಲರ್ ಡೌನ್ ಪೇಮೆಂಟ್ ಈ ಗಾಡಿ ಕೊಡ್ತೀನಿ. ಅದರಲ್ಲೂ ಡೀಸೆಲ್ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ.
ಓಕೆ, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟಲ್ಲಿ.
ಹೌದು sir.
Okay, next sir.
ಸರ್ ಇಕೋ ಸ್ಪೋರ್ಟ್ಸ್ ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗಂತೂ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು. ಹೊಸ ಲೆದರ್ ಸೀಟ್ ಕವರ್ ಇದೆ, A C, power steering, power window, back wiper ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಟೈಟಾನಿಯಂ ಗಾಡಿ ಇದು. ಸೊ ಈ ಗಾಡಿ ಬಂದ್ಬಿಟ್ಟು ಸರ್ ಇವತ್ತು ಚೀಪ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಈ ಗಾಡಿ ಕೂಡ ಕೊಡ್ತೀನಿ ಸರ್. ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ, ಡೀಸೆಲ್ ಗಾಡಿ ಸರ್.
ಓಕೆ ಸರ್, ಇಷ್ಟೊಂದು ಕಾರ್ ಇದೆಯಲ್ಲ, ಕಂಡೀಷನೆಲ್ಲ ಯಾವ ರೀತಿ ಇರುತ್ತೆ ಸರ್?
ಹಾಂ ಸರ್. ಸರ್ ಕಂಡೀಷನ್ ಎಲ್ಲ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಸರ್. ಅಂದ್ರೆ ಸೆಕೆಂಡ್ ಶೋರೂಮ್ ಕಂಡೀಷನ್ ಇದೆ ಅಂತಲ್ಲ, ಹೊಸ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ ಸರ್ ವೆಹಿಕಲ್.
ಓಕೆ.